ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣೇಶನ ವಿಸರ್ಜನೆಯ ಮೆರವಣಿಗೆಗೆ ಮಸೀದಿಯಿಂದ ಕಲ್ಲು ಎಸೆಯುವ ಮೂಲಕ ಭವ್ಯ ಮೆರವಣಿಗೆಗೆ ವಿಘ್ನ ತರುವ ಮೂಲಕ ಹಿಂದೂ ಸಮಾಜಕ್ಕೆ ಆಘಾತ ತರುವ ಕೆಲಸವನ್ನ ಮುಸ್ಲಿಂ ಮತಾಂಧರರು ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಮುಸ್ಲಿಂ ತುಷ್ಟೀಕರಣ ನೀತಿಯ ಕಾರಣದಿಂದ ಆ ಸರ್ಕಾರ ಇದ್ದಾಗಲೆಲ್ಲ ಇಂತಹ ಘಟನೆಗಳು ನಡೆಯುತ್ತಿವೆ ಎಂದು ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಆರೋಪಿಸಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಇಲ್ಲದಂತೆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಆದರೆ ಉದ್ದೇಶಪೂರ್ವಕವಾಗಿ ಜನರನ್ನ ರೊಚ್ಚಿಗೆಬ್ಬಿಸುವ ಕೆಲಸ ಆಗಿದೆ. ಅಲ್ಲಿಯ ಉಸ್ತುವಾರಿ ಸಚಿವರು ಮಸೀದಿಯಿಂದ ಎರಡು ಕಲ್ಲು ಬಿದ್ದಿದೆ ಎಂದಿರೋದು ಇದು ಮುಸ್ಲಿಂ ಪ್ರಾಯೋಜಿತ ಕೃತ್ಯ ಎಂಬುದು ಸಾಬೀತಾಗಿದೆ. ಘಟನೆಗೆ ಮೊದಲೇ ಮಸೀದಿ ಮದರಸಾ ಎದುರು ಸಿಬ್ಬಂದಿ ನಿಯೋಜಿಸದೆ ಪೊಲೀಸ್ ಇಲಾಖೆ ಸರ್ಕಾರ ನಿಷ್ಪ್ರಯವಾಗಿದೆ ಎಂದು ಆರೋಪಿಸಿದರು. ಪ್ರತಿಭಟಿಸಿದವರಿಗೆ ಮಕ್ಕಳು, ಮಹಿಳೆಯರು ಎನ್ನದೆ ಲಾಠಿ ಏಟಿನ ಮೂಲಕ ಗದಪ್ರಹಾರ ಮಾಡಲಾಗಿದೆ. ಈ ಸರ್ಕಾರಕ್ಕೆ ಮಹಿಳೆಯರ ಕಾಳಜಿ ಇಲ್ಲ. ಒಟ್ಟು ಹಿಂದೂಗಳನ್ನ ಮಟ್ಟ ಹಾಕಬೇಕೆನ್ನುವುದೇ ಸಿದ್ದರಾಮಯ್ಯ ಸರ್ಕಾರದ ಉದ್ದೇಶವಾಗಿದೆ. ಗೃಹ ಸಚಿವರಿಗೆ ಮಾರಣ ಹೋಮ ಆದ್ರೆ ಮಾತ್ರ ನಿಮಗೆ ದೊಡ್ಡ ಘಟನೆಯಾ ಎಂದು ಪ್ರಶ್ನಿಸಿದಂತಹ ಮಠಂದೂರು, ಈದ್ ಮಿಲಾದ್ ಸಮಯದಲ್ಲಿ ಯಾಕೆ ಗಲಾಟೆ ಆಗೋದಿಲ್ಲ? ಯಾಕೆ ಹಿಂದೂಗಳು ಇಂತಹ ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗಿಲ್ಲ? ಈ ಸರ್ಕಾರ ಹಿಂದೂ ಸಂಘಟನೆಗಳು ಬಿಜೆಪಿ, ಜೆಡಿಎಸ್ಗಳನ್ನ ಮಟ್ಟ ಹಾಕಲು ಮುಸ್ಲಿಂ ಓಲೈಕೆ ಮಾಡ್ತಿದ್ದಾರೆ. ಈ ಸರ್ಕಾರದಿಂದ ಹಿಂದೂಗಳಿಗೆ ರಕ್ಷಣೆ ಸಿಗೋದು ಕಾಣ್ತಾ ಇಲ್ಲ. ಹೋರಾಟದ ಮೂಲಕ ಇದಕ್ಕೆ ಉತ್ತರ ನೀಡ್ತೇವೆ ಎಂದು ಹೇಳಿದ್ದಾರೆ.
ಮುಸ್ಲಿಂ ಮತಾಂಧರಿಂದಲೇ ಈ ಘಟನೆ ಆಗಿದೆ ಅಂತೇಳಿ. ಈ ಘಟನೆ ಆದ ಮೇಲೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕಿತ್ತು. ಘಟನೆಗೆ ಮೊದಲೇ ಬಹುಶಃ ಮಸೀದಿ ಯಾವುದೋ ಒಂದು ಮದ್ರಾಸ ಇರುವಲ್ಲಿ ಪೊಲೀಸ್ ರಕ್ಷಣೆ ಕೊಟ್ಟು ಆ ಪೊಲೀಸರು ಶಾಂತಯುತ ಮೆರವಣಿಗೆ ಅವಕಾಶ ಮಾಡಿಕೊಡ್ಬೇಕಿತ್ತು. ಪೊಲೀಸ್ ಇಲಾಖೆ ಕೂಡ ನಿಷ್ಕ್ರಿಯ ಆಗಿದೆ, ಸರ್ಕಾರ ನಿಷ್ಕ್ರಿಯ ಆಗಿದೆ, ಇದರಿಂದ ಈ ಘಟನೆ ಆಗಿದೆ. ಆಮೇಲೆ ನಡೆದಂಥ ಆ ಪ್ರತಿಭಟನೆಯಲ್ಲಿ ಮಕ್ಕಳು, ಮಹಿಳೆಯರು ಎನ್ನದೇ ಎಲ್ಲರ ಮೇಲೆ ಆ ಒಂದು ಗದಾಪ್ರಹಾರ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮಕ್ಕಳು ಬಹು ಮಹಿಳೆಯರು ಇವತ್ತು ಆ ಲಾಠಿ ಏಟಿನಿಂದ ರಸ್ತೆಯಲ್ಲಿ ಬಿದ್ದು ಹೊರಳಾಡುವಂಥ ಆ ನರಕಯಾತನೆ ಅನುಭವಿಸುವಂಥದ್ದು ಬಹುಶಃ ನೋಡ್ತಾ ಇದ್ದೇವೆ. ಈ ಸರ್ಕಾರಕ್ಕೆ ಬಹುಶಃ ಮಹಿಳೆಯರ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲ. ಇವತ್ತು ಒಟ್ಟು ಹಿಂದೂ ಸಂಘಟನೆ ಹಿಂದೂಗಳನ್ನು ಮಟ್ಟ ಹಾಕಬೇಕೆನ್ನುವಂಥದ್ದೇ ಸಿದ್ದರಾಮಯ್ಯ ಸರ್ಕಾರದ ಮೂಲ ಉದ್ದೇಶ ಅಂತ ಕಾಣ್ತಾ ಇದೆ. ಅದರ ಜೊತೆಯಲ್ಲಿ ಸಾಗರದ ಜನ್ನತ್ ನಗರದಲ್ಲಿ ನಿನ್ನೆ ಮುಸ್ಲಿಂ ಮಕ್ಕಳ ಗೃಹ ಸಚಿವರಲ್ಲಿ ಕೇಳುವಂಥದ್ದು ಏನು, ಹೆಣ ಬೀಳಬೇಕಿತ್ತ ಹಿಂದೂಗಳದ್ದು? ಆ ಮಾರಣ ಹೋಮ ಆದರೆ ಮಾತ್ರ ನಿಮಗೆ ದೊಡ್ಡ ಘಟನೆ ಅಂತ ಕಾಣ್ತಾ ಉಂಟು. ಹಿಂದೂಗಳ ಧಾರ್ಮಿಕ ಭಾವನೆಯ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ಇವತ್ತು ಈದ್ ಮಿಲಾದ್ ಆಗುವಾಗ ಯಾಕೆ ಗಲಾಟೆ ಆಗೋದಿಲ್ಲ? ಯಾಕೆ ಹಿಂದೂಗಳು ಯಾವುದೇ ಒಂದು ಇಂಥ ಅಹಿತಕರ ಘಟನೆಯಲ್ಲಿ ಭಾಗವಹಿಸಲಿಲ್ಲ?
ಬಹುಶಃ ಸರ್ಕಾರಕ್ಕೆ ಇವತ್ತು ಹಿಂದೂ ಸಂಘಟನೆಗಳು, ಭಾರತೀಯ ಜನತಾ ಪಾರ್ಟಿ, ಜನತಾದಳ ಇದನ್ನು ಮಟ್ಟ ಹಾಕಲಿಕ್ಕೆ ಬಹುಶಃ ಅವರು ಮುಸ್ಲಿಮರ ಓಲೈಕೆ ಮಾಡ್ತಾ ಇದ್ದಾರೆ ಅಂತೇಳಿ ಇಂಥ ಘಟನೆಗಳನ್ನು ಕಂಡಾಗ ಆಗ್ತಾ ಇದೆ. ಬಹುಶಃ ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ. ಈ ಸರ್ಕಾರದಿಂದ ಹಿಂದೂಗಳಿಗೆ ಯಾವುದೇ ರಕ್ಷಣೆ ಸಿಗುವಂಥದ್ದು ಬಹುಶಃ ಕಾನೂನಾತ್ಮಕವಾಗಿ ಕಾಣುವುದಿಲ್ಲ. ಬಹುಶಃ ನಮಗೆ ಒಂದೇ ದಾರಿ, ನಮ್ಮದು ಹೋರಾಟ. ಆ ಹೋರಾಟದ ಮುಖಾಂತರ ಮತ್ತೊಮ್ಮೆ ಈ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೆಸೆಯುವಂಥದ್ದು.